ನಾಯಿ ಮರಿ ಅಲ್ಲೇ ಅದೇ. ಕಾಲ್ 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 ಕೈ ಯಾಕೆ? ಅಯ್ಯೋ.
ಅಲ್ಲೇ ಐತೆ ಅಮ್ಮ.
ಹಾಂ, ಅಲ್ಲೇ ಐತೆ.
ಕ್ಯಾರೆ ಹಾವು.
ಕೆರೆ ಐತೆ, ಅಲ್ಲಿ ಒಳಗೆ ಐತೆ.
ಸರಿ ಸರಿ.
ಆ ಕುಣಿ ತಗೊಂಬ.
ಐತೆ.
ಹಾಂ, ನೋಡ್ರ, ಅಲ್ಲಿ ಐತೆ.
ಆ ಮರಿ ಎತ್ಕೊಂಬಿಡಿ.
ಏನಾಗಲ್ಲ.
ಅವ್ರ ಬಾಲ ಅಂತ ತೋರ್ಸಪ್ಪ ಅವ್ರಿಗೆ, ಮುಳ್ಳೈತಂತೆ.
ಯಾರು ಹೇಳಿದ್ ಮುಳ್ಳೈತಂತ?
ಅವ್ರು ತೋರ್ಸ್ರಿ, ಬಾಲದಲ್ಲಿ ಮುಳ್ಳಿರುತ್ತೆ.
ಯಾರು ಹೇಳಿದ್ದು?
ನಮ್ಮ ಕಡೆ ಅಂತಾರ, ನಾ ಬಾಲ್ಯಾಗ ಮುಳ್ಳು.
ನಿಮ್ಗಳಾಗ ರೊಟ್ಟಿ, ಕಡಕ್ ರೊಟ್ಟಿ ತಿನ್ನೋರ.
ಕಚ್ಚುತ್ತ ಅದು? ಮುಟ್ಬೇಕಂತೆ.
ಮುಳ್ಳು ಇಲ್ಲ, ಏನಿಲ್ಲ.
ಕಚ್ಚುತ್ತೆ.
ವಿಷ ಇರಲ್ಲ.
ಪಾಯ್ಸನ್ ಇರಲ್ಲ, ನಾನ್ ಪಾಯ್ಸನ್ ಇದು. ಇದನ್ನ ಇಂಡಿಯನ್ ರ್ಯಾಟ್
ಇದೇ ನೋಡಿದ ಅವತ್ತು.
ಇದನ್ನ
ಇದನ್ನ ಇಂಗ್ಲೀಷ್ ಇಂಡಿಯನ್ ರ್ಯಾಟ್ ಸ್ನೇಕ್ ಹೇಳ್ತಾರೆ.
ರ್ಯಾಟ್ ಸ್ನೇಕ್.
ಇದು ಇಲಿ ತಿಂದಿರೋದ್ರಿಂದ ಇದಕ್ಕೆ ನಾವೇನು ಮಾಡೋದಂದ್ರೆ, ಕಚ್ಚಿದಾಗ ನಾವು ಸ್ವಲ್ಪ ಮೆಡಿಸಿನ್ ಅಂದರೆ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಬೇಕು. ಒಂದು ಸೆಪ್ಟಿಕ್ ಇಂಜೆಕ್ಷನ್, TT injection ತಗೊಳ್ಳೇಬೇಕು.
ಕಂಪಲ್ಸರಿ.
ಕಂಪಲ್ಸರಿ ತಗೊಳ್ಳೇಬೇಕು.
ಕಚ್ಚಿದ್ರೆ.
ರ್ಯಾಟ್ ಸ್ನೇಕ್ ಕಚ್ಚಿದ್ರೆ.
ಕನ್ನಡದಲ್ಲಿ ಇದು ಕ್ಯಾರೆ ಹಾವು.
ಇದು ಕ್ಯಾರೆ ಹಾವು. ಕ್ಯಾರೆ ಹಾವು ಇದು. ಇದನ್ನ ರೈತರ ಮಿತ್ರ ಅಂತಾರೆ. ಕೆಲವರು ಇವರಂಥವ್ರು ಬಾಲದಲ್ಲಿ ಮುಳ್ಳದೆ ಅಂತ ಬಾಲನೇ ಕಟ್ ಮಾಡ್ಬಿಡ್ತಾರೆ.
ಇಲ್ಲ ಇಲ್ಲ, ಹಿಂದೆ ಎಲ್ಲ ಅಡ್ಡ ಜನಗಳು ಹಾವು ಕಚ್ಚಲ್ಲ, ಕ್ಯಾರೆ ಹಾವು ಬಾಲ್ದ ಹೊಡೆದು ಬಿಡ್ತದೆ, ವಿಷ ಏರ್ಬಿಡ್ತದೆ.
ಅದಕ್ಕೆ ಹೇಳಿದ್ನಲ್ಲ ಅವಾಗ್ಲೇ, ಬಾಲದಲ್ಲಿ ಹೊಡೆದ್ರೂ ಕಚ್ಚಿದ್ರು ವಿಷ ಇರಲ್ಲ ಅಂತ.
ಏನಿಲ್ಲ, ಒಳ್ಳೆ ಹಾವು ಅಂದರೆ ನಾವು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಹಂಗೆ.
ಕಡಿಯಲ್ಲ ಅದು.
ನಾವು ಹೆಂಗೆ ಹಿಡಿತೀವಿ ಹಂಗೆ. ನೀವೇನಾದ್ರು ನಿಮಗೆ ಜೋರಾಗಿ ಹೊಡೆದ್ರೆ ನೀವು ಸುಮ್ಮನೆ ಬಿಡ್ತೀರಾ?
ಅದು ಜೋರ ಪ್ರೆಸ್ ಮಾಡಿಕೊಂಡ್ರೆ ಕಷ್ಟ.
5-6 ವರ್ಷದೊಳಗೆ 8 ಹಾವು ಹೊಡೆದ ಹಿಡಿದದ್ದು ಒಂದೇ ವರ್ಷದೊಳಗೆ ಇಲ್ಲಿ. ಅವನು ಕೆಂಪೇಗೌಡ ಸರ್ಕಲ್ ಹತ್ರ ಒಬ್ಬ ಸತ್ತೋದ ಹುಡುಗ, ಅವನು ಹಿಡಿದಿದ್ದ.
ಜೀವನ.
ಹಾಂ, ಜೀವನ್ ಅವನಾಗಿದ್ದ, ಅವನೇ ಸತ್ತದ್ದು.
ಅಲ್ಲಿ ಯಾವ್ದು ಗುರು ಹಿಡಿದಿದ್ದು?
ಹಾಂ.
ಅಲ್ಲಿ ಯಾವ್ದು ಹಿಡ್ದ?
ನಾಗರ. ಸಂರಕ್ಷಣೆ ಸೇಫಾಗಿ ಆಯಿತು, ಏನೂ ತೊಂದರೆ ಆಗಲಿಲ್ಲ. ನಾಯಿ ಮರಿ ಇರೋದ್ರಿಂದ ಪಾಪ ಬಂದಿದೆ ಅದು, ಏನೂ ತೊಂದರೆ ಇಲ್ಲ.
ನಾಯಿ ಮರಿ ಭಾಳ ಅದಾವ, ನಾಯಿ.
ಅದರಲ್ಲಿ ಏನು ವಿಷ ಇಲ್ಲ, ಕಚ್ಚಿದ್ರೆ ಏನು ಎಫೆಕ್ಟ್ ಆಗಲ್ಲ.
ಬಾರ ಇಲ್ಲಿ.
ಹಾಂ ಫ್ರೆಂಡ್ಸ್ ನಮಸ್ತೆ. Indian rat snake ಕ್ಯಾರೆ ಹಾವು, ಇದ್ರ ಬಗ್ಗೆ ತುಂಬ ಮಾಹಿತಿಗಳು ಕೊಟ್ಟಿದ್ದೀನಿ. ಈಗ ಹಿಡಿಯೋ ಜಾಗದಲ್ಲಿ ಒಬ್ಬರು ಹುಬ್ಳಿ ಧಾರವಾಡದವರು ಅವ್ರ ಊರಲ್ಲಿ ಏನಂತ ಅಂದ್ಕೊಂಡವ್ರೆ ಅಂದರೆ ಬಾಲದಲ್ಲಿ ಮುಳ್ಳೈತೆ ಅಂತ ಅಂದ್ಕೊಂಡು ಅದನ್ನು ಸಾಯಿಸ್ತಾರೆ ಅಲ್ಲಿ. ಅವರೇ ಹೇಳೋ ಬಾಯ್ಬಿಟ್ಟು. ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ವಿಡಿಯೋ ಅಲ್ಲಿ ಗಂಟನೂ ಶೇರ್ ಆಗಬೇಕು, ಹುಬ್ಳಿ ಧಾರವಾಡ ಗಂಟನೂ ಹೋಗಬೇಕು. ಈ ಕ್ಯಾರೆ ಹಾವಲ್ಲಿ ಎಲ್ಲೂ ವಿಷ ಇಲ್ಲ, ಬಾಲಲ್ಲಿ ಮುಳ್ಳಿಲ್ಲ, ಬಾಯಲ್ಲಿ ಒಂಚೂರು ವಿಷ ಇಲ್ಲ. ಇದು ಏನಂದರೆ ಇದು ಇಲಿ ತಿನ್ನುತ್ತಲ್ವಾ, ಇಲಿ ತಿನ್ನೋದ್ರಿಂದ ಸ್ವಲ್ಪ ನಿಮ್ಗೆ ಏನನ್ನ ಕಚ್ಚಿದಾಗ ಬ್ಯಾಕ್ಟೀರಿಯಾಗಳಾಗ್ಬೋದು, ಬ್ಯಾಕ್ಟೀರಿಯಾ ಇರುತ್ತೆ ಅದರಲ್ಲಿ ಇಲಿ ಹಲ್ಗಳಲ್ಲಿ. ಏನಾದರೂ ಇಲ್ಲಿ ಕಚ್ಚಿದಾಗ ಒಂಚೂರು ಬಟ್ಟೆ ಸೋಪ್ ತಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಹೋಗಿ ನೀವು ಇಂಥ ಹಾವು ಕಸ್ತು ಅಂದ್ಬಿಟ್ಟು ನೀವು ಹೋಗಿ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದರೆ ನಿಮ್ಗೆ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ಏನಿಲ್ಲ, ಒಂದು TT injection ಕೊಡ್ತಾರೆ, ಒಂದು ಸೆಪ್ಟಿಕ್ ಇಂಜೆಕ್ಷನ್ ಕೊಡ್ತಾರೆ. ಅದನ್ನು ತಗೊಳ್ಳಿ ಸಾಕು, ಇನ್ನು ಮಿಕ್ಕಿದೇನು ತೊಂದರೆ ಆಗಲ್ಲ. ಸರಿ, ಯಾವ್ದು ತೋರಿಸ್ತೀನಿ ನಿಮಗೆ ನೋಡಿ. ಇದು ಕಚ್ಚಂಗಿದ್ದಿದ್ರೆ, ಬಾಲ್ದಲ್ಲಿ ಹೊಡೆಯಂಗಿದ್ದಿದ್ರೆ ನಾವು ಯಾಕೆ ಈ ಥರ ಎಲ್ಲ ಮುಟ್ಬೇಕಾಯ್ತು? ಒಳ್ಳೆ ಹಾವು. ಸರಿ ಫ್ರೆಂಡ್ಸ್, ಇದನ್ನ ಸಂರಕ್ಷಣೆ ಮಾಡಿ ಸೇಫಾಗಿ. ಅಂದರೆ ಅಲ್ಲಿರೋ ಸ್ವಲ್ಪ ಜನಕ್ಕೆ ತಪ್ಪು ಮಾಹಿತಿಗಳಿತ್ತು, ಬಾಲದಲ್ಲಿ ಮುಳ್ಳೈತೆ ಅಂತ ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ತಾಯಿದ್ರು. ಅದನ್ನು ನಾನು ಅಲ್ಲಿ ಹೋದ್ಮೇಲೆ ಜನಕ್ಕೆ ಭಯನೇ ಹೋಗಿಸ್ಬಿಟ್ಟೆ. ಈ ಬಾಲಲ್ಲಿ ಯಾವ ಮುಳ್ಳು ಇರಲ್ಲ ಅಂದ್ಬಿಟ್ಟು ಅವ್ರು ತೋರಿಸ್ಬಿಟ್ಟು, ಅವ್ರಿಗೆ ಬಾಲನ ತೋರಿಸ್ಬಿಟ್ಟು ನೋಡಿ, ಯಾವುದೇ ಥರದ್ದು ಮುಳ್ಳಿರಲ್ಲ, ಯಾವುದೇ ಥರದ್ದು ಇದರಲ್ಲಿ ಪಾಯ್ಸನ್ ಇರಲ್ಲ, ತುಂಬ ಒಳ್ಳೆಯ ಹಾವು. ಸರಿ ಫ್ರೆಂಡ್ಸ್, ಇದನ್ನು ರಿಲೀಸ್ ಮಾಡೋಣ. ಫ್ರೆಂಡ್ಸ್, ಎಲ್ಲರಿಗೂ ನಮ್ಮದು ಒಂದು ಏನಂದರೆ ಹಾವುಗಳು ಯಾವುದೇ ಆಗಲಿ ಹೊಡೆಯೋಕೆ ಹೋಗ್ಬಿಡಿ. ಮತ್ತು ಈ ಕೆಲಸ ಮಾಡೋಕ್ಕೆ ಪುಣ್ಯ ಮಾಡಿರಬೇಕು, ನಮಗಿದೆಲ್ಲ ಗಾಡ್ ಗಿಫ್ಟು. ನಾವಾಗ ನಾವಾಗ ಕಲ್ತಿಲ್ಲ. ಏನೋ ಹಾವುಗಳು ನೋಡಿದಾಗ ಒಂದು ರಕ್ಷಣೆ ಮಾಡಬೇಕು, ಅದನ್ನು ಪರಿಸರ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋದು ನನ್ನ ಆಸೆ. ನಿಮ್ಮ ಕೈಲಿ ಅದನ್ನು ಹಿಡಿಯೋಕ್ಕಾಗಿಲ್ಲ, ಹಿಡ್ಸೋಕ್ಕಾಗಿಲ್ಲ ಅಂದರೂ ಹೊಡೆಯೋಕೆ ಹೋಗ್ಬಿಡಿ. ಹಾವುಗಳು ಫಸ್ಟ್ ಇರಬೇಕು, ನಮ್ಮ ನೇಚರ್ ಅದು, ಫಸ್ಟ್ ನಮ್ಮ ಪರಿಸರ ಅದು. ಅದಿದ್ದರೆ ನಾವು, ಅದಿಲ್ಲ ಅಂದರೆ ನಾವೇನೂ ಇಲ್ಲ.
ಅದೇ ಹೇಳ್ತೀನಿ ಫ್ರೆಂಡ್ಸ್, ಹೊಡ್ಯಕ್ಕೆ ಹೋಗ್ಬೇಡಿ. ಮತ್ತು ನಂದು ಯೂಟ್ಯೂಬ್ ಇದೆ ಫ್ರೆಂಡ್ಸ್, Snake HARISHA ಅಂತ. ನಾನು ಯೂಟ್ಯೂಬಲ್ಲಿ ಹೋಗಿ ನೋಡಿ, ಎಲ್ಲ ಬಗ್ಗೆನೂ ಎಲ್ಲ ಹಾವು ಬಗ್ಗೆನೂ ಮಾಹಿತಿಗಳು ಕೊಟ್ಟಿದ್ದೀನಿ. ಅದು ವಿಷ ಐತೋ ವಿಷ ಇಲ್ವೋ, ಏನು ಟ್ರೀಟ್ಮೆಂಟ್ ತೊಗೋಬೇಕು, ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತಾನೂ ಹೇಳಿದ್ದೀನಿ. ನೀವು ಆದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗಿ ಫ್ರೆಂಡ್ಸ್. ಸರಿ, ಜೈ ಆಂಜನೇಯ.